ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನಾವು ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ರಾಜ್ಯಶಾಸ್ತ್ರದಲ್ಲಿ ಅಧ್ಯಾಯ ಇಪ್ಪತ್ತೆರಡು ದೇಶದ ರಕ್ಷಣೆ ಅಂತಕ್ಕಂಥದ್ದು, ದೇಶದ ರಕ್ಷಣೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿದು ಹೋಗೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೇನೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಒಂಬತ್ತನೇ ತರಗತಿ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯಗಳು ನಾನು ತಿಳಿದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ಅಭ್ಯಾಸಗಳು ವಿಡಿಯೋ ನೋಡುವಂತ ಹೇಳ್ತಾ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ನೋಟ್ಸ್ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಮೊದಲು ಅಭ್ಯಾಸಗಳಂತ ಕೊಟ್ಟಿದ್ದೇನೆ. ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಹೇಳಿದ್ರೆ, ಹೌದಾ? ಮೊದಲನೇ ಬಿಟ್ಟ ಸ್ಥಳ ನೋಡಿ, ನಮ್ಮ ಮೂರು ಸೇನಾ ಪಡೆಗಳ ಪ್ರಧಾನ ದಂಡ ನಾಯಕರು ಯಾರಾಗಿರ್ತಾರೆ ಅಂದ್ರೆ ಏನ ರಾಷ್ಟ್ರಪತಿಯವರು. ಓಕೆನಾ, ನಮ್ಮ ರಾಷ್ಟ್ರಪತಿಯವರಾಗಿರ್ತಾರೆ. ಓಕೆ, ಆ ಅಂದ್ರೆ ಎರಡನೇದು, ಭೂಸೇನಾ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಏನ ದಂಡ ನಾಯಕ ಅಥವಾ ಜನರಲ್ ಅಂತಾನೂ ಕರೀತಾರೆ. ಓಕೆ, ಮೂರನೇ ನೋಡಿ, ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿ ಡ್ಯಾಶ್ ಎಲ್ಲಿದೆ? ಎಲ್ಲಿದೆ ಎಲ್ಲಿದೆ? ದೆಹಲಿ, ದೆಹಲಿಯಲ್ಲಿದೆ. ನಾಲ್ಕನೇದು, ಹಿಂದೂಸ್ತಾನದ ಹಡಗು ಕಾರ್ಖಾನೆ ಡ್ಯಾಶ್ ನಲ್ಲಿದೆ. ಎಲ್ಲಿದೆ ಅಂತಂದ್ರೆ ಆಂಧ್ರದ ವಿಶಾಖಪಟ್ಟಣ. ಓಕೆನಾ, ವಿಶಾಖಪಟ್ಟಣದಲ್ಲಿದೆ. ಅದಾದ ನಂತರ ಐದನೇದು, ಗಡಿ ಭದ್ರತಾ ಪಡೆಯ ತರಬೇತಿ ಕೇಂದ್ರ ಡ್ಯಾಶ್ ದಲ್ಲಿದೆ. ಎಲ್ಲಿದೆ ಅಂದ್ರೆ ಯಲಹಂಕ. ಓಕೆ, ಆ ನಂತರ ಆರನೇದು, ಭಾರತೀಯ ರೆಡ್ ಕ್ರಾಸ್ ಸೊಸೈಟಿಯು ಡ್ಯಾಶ್ ರಲ್ಲಿ ಸ್ಥಾಪನೆ ಆಯಿತು. ಯಾವ ಸ್ಥಾಪನೆ ಆಯ್ತು ಅಂದ್ರೆ ಈಗಿನ ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ, ರೈಟ್. ಮೊದಲನೇ ರೋಮನ್ ಅಂಕೆ ಅಂತಕ್ಕಂಥದ್ದಾಯ್ತು. ಈಗ ಎರಡನೇ ರೋಮನ್ ಅಂಕೆ ಎಲ್ಲ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತ ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ ಅಧ್ಯಾಯ ಇಪ್ಪತ್ತೆರಡು ಅಂತಕ್ಕಂಥ ಚಿಕ್ಕನ ಅಕ್ಷರ ಬರ್ರಿ. ಆನಂತರ ಈ ಒಂದು ಅಧ್ಯಯನದ ಶೀರ್ಷಿಕೆ ಹೆಸರಿದೆಯಲ್ಲ, ದೇಶದ ರಕ್ಷಣೆ ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಇಲ್ಲಿ ಬರಿತಾ ಹೋಗಿ. ಓಕೆ, ಅದಾನಂತರ ನೋಡಿ ಇಲ್ಲಿ ಅಭ್ಯಾಸಗಳು ಅಂತಕ್ಕಂಥದ್ದು ಬರ್ರಿ. ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಂಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿದೆ, ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ ರೈಟ್, ಒಂದೊಂದಾಗಿ ನೋಡ್ತಾ ಹೋಗೋಣ. ಏಳನೇ ನೋಡಿ, ಕಾರವಾರದ ಬಳಿ ಇರುವ ನೌಕಾನೆಲೆಯನ್ನು ಏನೆಂದು ಕರೆಯಲಾಗುತ್ತದೆ? ಏನೆಂದು ಕರೆಯಲಾಗುತ್ತದೆ ಅಂದ್ರೆ ಏನ ಉತ್ತರ, ಕಾರವಾರದ ಬಳಿ ಇರುವ ನೌಕಾನೆಲೆಯನ್ನು ಸೀಬರ್ಡ್ ಸೀಬರ್ಡ್ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಅದಾಂತರ ಎರಡನೇದು ಕೊಟ್ಟಿದ್ದಾರೆ. ಎರಡನೇದೇನು ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ, ಇನ್ನೇನ್ ನೋಡಿ, ನಮ್ಮ ರಕ್ಷಣಾ ಸಚಿವಾಲಯದ ಐದು ಇಲಾಖೆಗಳಾವುವು ಅಂತ ಕೇಳಿದರೆ. ಓಕೆ, ಉತ್ತರ, ನಮ್ಮ ರಕ್ಷಣಾ ಸಚಿವಾಲಯದ ಐದು ಇಲಾಖೆಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲನೇದು ರಕ್ಷಣಾ ಇಲಾಖೆ ಅಂತಕ್ಕಂಥದ್ದು, ಎರಡನೇದು ರಕ್ಷಣಾ ಉತ್ಪಾದನಾ ಇಲಾಖೆ ಅಂತಕ್ಕಂಥದ್ದು, ಮೂರನೇದು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಇಲಾಖೆ ಅಂತಕ್ಕಂಥದ್ದು, ನಾಲ್ಕನೇದು ಮಾಜಿ ಸೈನಿಕರ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು, ಐದನೇದು ಮಿಲಿಟರಿ ವ್ಯವಹಾರಗಳ ಇಲಾಖೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ನೋಡಿ ಒಂಬತ್ತನೇದು ಒಂಬತ್ತನೇದು ಏನ್ ಕೊಟ್ಟಿದ್ದಾರೆ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರಶ್ನೆ ಅದಕ್ಕೆ ಉತ್ತರ ನೀಟಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಒಂಬತ್ತನೇದು ಭಾರತದ ಭೂಸೇನೆಯ ರಚನೆಯನ್ನು ವಿವರಿಸಿ ಅಂತ ಹೇಳಿದರೆ. ಓಕೆ, ಉತ್ತರ, ಭಾರತದ ಭೂಸೇನೆಯ ರಚನೆಯ ವಿವರ ಅಂತಕ್ಕಂಥ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಭೂಸೇನೆಯ ಮುಖ್ಯಸ್ಥರನ್ನು ಜನರಲ್ ಎಂದು ಕರೆಯುತ್ತಾರೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಇವರಿಗೆ ಉಪದಂಡ ನಾಯಕರು, ಸೇನಾಧಿಪತಿ, ಸೇನಾ ಪ್ರಧಾನ ಅಧಿಕಾರಿ, ಮಾಸ್ಟರ್ ಜನರಲ್, ಮಿಲಿಟರಿ ಕಾರ್ಯದರ್ಶಿ, ಮಿಲಿಟರಿ ಇಂಜಿನಿಯರ್ ಇತರರು ಸಹಾಯಕವಾಗಿ ಕಾರ್ಯನಿರ್ವಹಿಸುತ್ತಾರೆ ಅಂತಕ್ಕಂಥ. ಭೂಸೇನೆಯು ಪದಾತಿ ದಳ ಅಂದ್ರೆ ಸೈನಿಕ ದಳ ಅಂತಕ್ಕಂಥದ್ದು, ಅಶ್ವದಳ, ಅನಂತರ ಯುದ್ಧ ಟ್ಯಾಂಕರ್ಗಳ ದಳ, ಫಿರಂಗಿ ದಳಗಳನ್ನು ಒಳಗೊಂಡಿದೆ ಇದು ಭೂಸೇನೆ ಅಂತಕ್ಕಂಥದ್ದು. ಓಕೆ, ಸರಬರಾಜು ಮತ್ತು ಇಂಜಿನಿಯರಿಂಗ್ ಘಟಕವು ಇದರಲ್ಲಿದೆ. ಅನಂತರ ಭಾರತೀಯ ಭೂಸೇನೆಯಲ್ಲಿ ಏಳು ಕಮಾಂಡರ್ಗಳಾಗಿ ರೂಪಿಸಲಾಗಿದೆ. ಓಕೆನಾ, ಮುಂದೆ ನೋಡ್ತಾ ಹೋಗೋಣ. ಹತ್ತನೇ ನೋಡಿ, ಭಾರತೀಯ ಭೂಸೇನೆಯ ಕಮಾಂಡ್ಗಳಾವುವು ಅಂತ ಕೇಳಿದ್ರೆ. ಓಕೆ, ಉತ್ತರ, ಭಾರತೀಯ ಭೂಸೇನೆಯ ಏಳು ಕಮಾಂಡ್ಗಳು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ನೋಡಿ, ಪೂರ್ವ ಕಮಾಂಡ್, ಇದು ಕಮಾಂಡ್ಗಳ ಹೆಸರುಗಳು, ಇಲ್ಲಿ ಸ್ಥಳ ಮತ್ತು ಇದು ರಾಜ್ಯ ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ಓಕೆ, ಪೂರ್ವ ಕಮಾಂಡ್ ಕೋಲ್ಕತ್ತಾದಲ್ಲಿ, ಯಾವ ರಾಜ್ಯದಲ್ಲಿ ಕೋಲ್ಕತ್ತಾ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಇರ್ತಕ್ಕಂಥದ್ದು. ಎರಡನೇದು ಪಶ್ಚಿಮ ಕಮಾಂಡ್ ಅಂತಕ್ಕಂಥದ್ದು, ಯಾವ ಸ್ಥಳ ಅಂದ್ರೆ ಇನ್ನ ಚಾಂದಿ ಮಂದಿರ್ ಅಂತೇಳಿ. ಓಕೆ, ಚಾಂದಿ ಮಂದಿರ್. ಅದಂತರ ಮೂರನೇದು ಉತ್ತರ ಕಮಾಂಡ್ ಅಂತಕ್ಕಂಥದ್ದು ಉದಾಂಪುರ್, ಜಮ್ಮು ಮತ್ತು ಕಾಶ್ಮೀರ. ದಕ್ಷಿಣ ಕಮಾಂಡ್ ಇದೆಲ್ಲಿದೆ? ಪುಣೆಯಲ್ಲಿದೆ. ಯಾವ ರಾಷ್ಟ್ರ ಯಾವ ರಾಜ್ಯ ಅಂದ್ರೆ ಮಹಾರಾಷ್ಟ್ರ ಅಂತಕ್ಕಂಥದ್ದು. ವಾಯುವ್ಯ ಕಮಾಂಡ್ ಜೈಪುರದಲ್ಲಿದೆ. ಯಾವ ರಾಜ್ಯ ಅಂದ್ರೆ ರಾಜಸ್ಥಾನ ಅಂತಕ್ಕಂಥದ್ದು. ಇಲ್ಲಿ ಆರನೇದು ತರಬೇತಿ ಕಮಾಂಡ್ ಅಂತಕ್ಕಂಥದ್ದು ಮಾವು, ಮಧ್ಯಪ್ರದೇಶದಲ್ಲಿರ್ತಕ್ಕಂಥದ್ದು. ಕೇಂದ್ರ ಕಮಾಂಡ್ ಇದು ಲಕ್ನೋದಲ್ಲಿದೆ, ಯಾವ ಉತ್ತರ ಪ್ರದೇಶ ರಾಜ್ಯದಲ್ಲಿರ್ತಕ್ಕಂಥದ್ದು. ಓಕೆ, ಆ ನಂತರ ಹನ್ನೊಂದನೇ ಹನ್ನೊಂದನೇ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತ ನೋಡಿದ್ರೆ, ಇಲ್ಲಿ ಭಾರತೀಯ ವಾಯುಪಡೆಯ ತರಬೇತಿ ಕೇಂದ್ರಗಳಾವು ಅಂತ ಕೇಳಿದ್ರೆ, ತರಬೇತಿ ಕೇಂದ್ರಗಳು ಯಾವುವು ಅಂತ ಕೇಳಿದ್ರೆ ಇಲ್ಲಿ ಉತ್ತರ, ಇವು ತರಬೇತಿ ಕೇಂದ್ರ ಹೆಸರುಗಳು, ಸ್ಥಳ ಮತ್ತು ರಾಜ್ಯ. ಓಕೆನಾ, ರೈಟ್. ಇಲ್ಲಿ ನೋಡಿ, ಮೊದಲನೇದು ಏರ್ ಫೋರ್ಸ್ ಅಕಾಡೆಮಿ ಅಂತಕ್ಕಂಥದ್ದು ದುಂಡಿಗಲ್, ಇದು ಹೈದರಾಬಾದ್ ತೆಲಂಗಾಣದಲ್ಲಿ ನಾವು ಕಂಡು ಬರ್ತೇವೆ. ಆ ನಂತರ ಬೇಸಿಕ್ ಫ್ಲೈಯಿಂಗ್ ಟ್ರೈನಿಂಗ್ ಸ್ಕೂಲ್ ಅಂತಕ್ಕಂಥದ್ದು ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥದ್ದು. ಏರ್ಮೆನ್ ತರಬೇತಿ ಶಾಲೆ ಅಂತಕ್ಕಂಥದ್ದು ಸಾಂಬ್ರಾ ಬೆಳಗಾವಿ ಕರ್ನಾಟಕದಲ್ಲಿರ್ತಕ್ಕಂಥದ್ದು. ಆ ನಂತರ air force technical college Jalahalli Bengaluru ಕರ್ನಾಟಕದಲ್ಲಿರ್ತಕ್ಕಂಥದ್ದು. ಆ ನಂತರ ಐದನೇದು ಕಾಲೇಜ್ ಆಫ್ ಏರ್ ವಾರ್ಫೇರ್ ಅಂತಕ್ಕಂಥದ್ದು ಸಿಕಿಂದರಾಬಾದ್, ಇದು ತೆಲಂಗಾಣದಲ್ಲಿರ್ತಕ್ಕಂಥದ್ದು. ಓಕೆನಾ, ರೈಟ್. ಆ ನಂತರ ನೋಡಿ ಹನ್ನೆರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಹನ್ನೆರಡನೇ ಪ್ರಶ್ನೆ ಇಲ್ಲಿ ನೋಡಿದಾರಲ್ಲಿ ಓಕೆ, ಸೇನಾ ನೇಮಕಾತಿಗೆ ಇರಬೇಕಾದ ಅರ್ಹತೆಗಳಾವು? ನಾವು ಸೇನೆ ನೇಮಕಾತಿ ಆಗಬೇಕು, ಅದಕ್ಕೆ ಅರ್ಹತೆ ಏನ್ ಬೇಕು ಅಂತಂದ್ರೆ ಉತ್ತರ, ಸೇನಾ ನೇಮಕಾತಿಗೆ ಇರಬೇಕಾದ ಅರ್ಹತೆಗಳು ಅಂತ ಕಂಡು ಬರೋದಿಲ್ಲಿ. ಮೊದಲನೇದು ಭಾರತದ ಪ್ರಜೆ ಆಗಿರ್ಬೇಕು. ಬೇರೆ ದೇಶದ ಪ್ರಜೆ ಆದ್ರೆ ಅರ್ಹತೆ ಇಲ್ಲ, ಭಾರತದ ಪ್ರಜೆ ಆಗಿದ್ರೆ ಮಾತ್ರ ಅರ್ಹತೆ ಇದೆ. ಆ ನಂತರ ಎರಡನೇದು ಸೇನೆಗೆ ಸೇರುವ ಸ್ವ ಇಚ್ಛೆ ಇರಬೇಕು. ನಾನು ಸೇನೆ ಸೇರ್ತಂತ ಸ್ವ ಇಚ್ಛೆ ಇರಬೇಕು. ಶೈಕ್ಷಣಿಕ ಅರ್ಹತೆ ಹೊಂದಿರಬೇಕು. ಯಾರು ಬೇಕಾದ್ರೆ ಸೇರಂಗಿಲ್ಲ, ಶಿಕ್ಷಣ ಅರ್ಹತೆ ಹೊಂದಿರಬೇಕು, ಹಂಗಾದ್ರೆ ಮಾತ್ರ ಸೇರ್ಲಿಕ್ಕೆ ಸಾಧ್ಯ. ಆ ನಂತರ ದೈಹಿಕ ಅರ್ಹತೆ ಹೊಂದಿರಬೇಕು. ಓಕೆನಾ, ದೈಹಿಕವಾಗಿ ದಷ್ಟಪುಷ್ಟವಾಗಿರ್ಬೇಕು, ಅವ್ರು ಯಾವ ರೀತಿಯಾಗಿ ಹೇಳ್ತಾರೆ ಆ ರೀತಿಯಾಗಿರ್ಬೇಕು ದೇಹ ಅಂತಕ್ಕಂಥದ್ದು. ಮಾನಸಿಕ ಆರೋಗ್ಯ ಹೊಂದಿರಬೇಕು. ಆ ನಂತರ ಸೇನಾ ನೇಮಕಾತಿ ಹುದ್ದೆಗೆ ಬೇಕಾದ ತಾಂತ್ರಿಕ ಅರ್ಹತೆಯಂತಹ ವಿಶೇಷ ಅರ್ಹತೆಯನ್ನು ಹೊಂದಿರಬೇಕಾಗಿರುತ್ತದೆ ಅಂತ ನೋಡ್ಬೋದು. ಓಕೆ, ಹದಿಮೂರನೇ ನೋಡಿ, ಎನ್ ಸಿ ಸಿಯ ಗುರಿಗಳೇನು ಅಂತ ಕೇಳಿದ್ರೆ, ಅದ್ರ ಜೊತೆಗೆ ಎನ್ ಸಿ ಸಿ ಕ್ಯಾಡೆಟ್ಗಳಿಗೆ ದೊರೆಯುವ ಸೌಲಭ್ಯಗಳ್ಯಾವು? ಓಕೆನಾ, ಎನ್ ಸಿ ಸಿ ಕ್ಯಾಂಡಿಡೇಟ್ ಆದ್ರಿಗಿನ ಏನೆಲ್ಲ ಸೌಲಭ್ಯ ಇದಾವೆ ಅಂತ ಕೇಳಿದ್ರೆ ಎರಡು ಪ್ರಶ್ನೆ ಇರುತ್ತಂತದ್ದು. ಇಲ್ಲಿ ಮೊದಲನೇ ನೋಡ್ತೋಣ, ಎನ್ ಸಿ ಸಿಯ ಗುರಿಗಳು ನೋಡೋಣ. ವೈಯಕ್ತಿಕ ಗುಣಗಳನ್ನು ಅಭಿವೃದ್ಧಿಪಡಿಸುವುದು ಅಂತಕ್ಕಂಥದ್ದು, ನಾಯಕತ್ವ ಗುಣ ಬೆಳೆಸುವುದು ಅಂತಕ್ಕಂಥದ್ದು, ಗೆಳೆತನ ಬೆಳೆಸುವುದು ಅಂತಕ್ಕಂಥದ್ದು, ಅದಾದ ನಂತರ ಆದರ್ಶ ಸೇವಾ ಮನೋಭಾವ ಬೆಳೆಸುವುದು ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಎನ್ ಸಿ ಸಿಯ ಸೌಲಭ್ಯಗಳು. ಓಕೆನಾ, ಎನ್ ಸಿ ಸಿ ಮಾಡಿದ್ರೆ ಏನೆಲ್ಲ ಸೌಲಭ್ಯ ಹೊಂದಿರ್ತಾರೆ ಅಂತಕ್ಕಂಥ ನೋಡೋದ್ರಲ್ಲಿ ಸೇನೆಗೆ ಸೇರಲು ಇವರಿಗೆ ವಿಶೇಷ ಅವಕಾಶ ಕೊಡ್ತಾರೆ ಇವರಿಗೆ. ಅದಾನಂತರ ವೃತ್ತಿಪರ ಕಾಲೇಜುಗಳಲ್ಲಿ ಮೀಸಲಾತಿ ಸೌಲಭ್ಯ ಇರ್ತದೆ, ಮೀಸಲಾತಿ ಇರ್ತದೆ. ಅದಾನಂತರ ತರಬೇತಿಯಲ್ಲಿ ಆಯುಧ ಶಿಕ್ಷಣ ನೀಡುವುದು, ಇಲ್ಲಿ ಆಯುಧ ಶಿಕ್ಷಣ ನೀಡ್ತಾರೆ. ಅದಾನಂತರ ದೂರ ನಡಿಗೆ ಅಂದ್ರೆ ಹೈಕಿಂಗ್ ಇಲ್ಲಿ ಇರ್ತದೆ, ಇಲ್ಲಿ ಸೌಲಭ್ಯ ಇರ್ತದೆ. ಸಹಾಯ ಸಾಹಸ ಪ್ರಯಾಣ ಮಾಡ್ತಕ್ಕಂಥದ್ದು, ಟ್ರೆಕ್ಕಿಂಗ್ ಇರ್ತಕ್ಕಂಥದ್ದು, ಜಾರಾಟ, ಓಕೆನಾ, ಗ್ಲೈಡಿಂಗ್ ಅಂತಕ್ಕಂಥದ್ದು, ಪರ್ವತಾರೋಹಣ, ಸ್ಕೇಟಿಂಗ್ ಅಂತಕ್ಕಂಥದ್ದು ಇಲ್ಲಿ ಸೌಲಭ್ಯಗಳು ಹೊಂದಿರ್ತಾರೆ ಇವರೆಲ್ಲಾನು ಕೂಡ. ಓಕೆ, ಆ ನಂತರ ಹದ್ನಾಲ್ಕನೇ ಪ್ರಶ್ನೆ ನೋಡಿ. ಹದ್ನಾಲ್ಕನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ? ಹದ್ನಾಲ್ಕನೇ ನೋಡಿ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಕುರಿತು ಬರೆಯಿರಿ ಅಂತ ಕೇಳಿದ್ರೆ. ಓಕೆ, ಉತ್ತರ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಕುರಿತು ನೋಡುವುದಾದ್ರೆ ಅಂತಕ್ಕಂಥ ಬರೋದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಭಾರತದ ಮಿಲಿಟರಿ ಸಂಬಂಧಿತ ವಿಷಯಗಳಲ್ಲಿ ದೇಶದ ರಾಜಕೀಯ ನಾಯಕತ್ವಕ್ಕೆ ಉತ್ತಮ ಗುಣಮಟ್ಟದ ಸಲಹೆಗಳನ್ನು ನೀಡಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯನ್ನು ಸೃಷ್ಟಿಸಲಾಯಿತು ಅಂತಕ್ಕಂಥ.
ಅದಾನಂತರ ಈ ಹುದ್ದೆಗೆ ನೇಮಕವಾಗುವ ವ್ಯಕ್ತಿಯು ರಕ್ಷಣಾ ಸಚಿವರ ಪ್ರಧಾನ ಮಿಲಿಟರಿ ಸಲಹೆಗಾರರು ಆಗಿರುತ್ತಾರೆ ಅಂತಕ್ಕಂಥ. ಆನಂತರ ಜನರಲ್ ಬಿಪಿನ್ ರಾವತ್ ರವರು ಭಾರತದ ಮೊದಲ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿ ನೇಮಕಗೊಂಡವರು ಅಂತಕೊಂಡು ನೋಡ್ಬೋದು. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗೋಣ. Thank you, thanks for watching, bye.